ಪ್ರೀತಿ, ಭಕ್ತಿ ಮತ್ತು ತ್ಯಾಗದ ಅಪೂರ್ವ ಸಂಕೇತವಾಗಿ ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ದೇವಾಲಯ ಮೈಸೂರಿನಲ್ಲಿ ಭಕ್ತರ ಗಮನ ಸೆಳೆಯುತ್ತಿದೆ. ತಮ್ಮ ಪ್ರೀತಿಯ ಪತ್ನಿ ಎಂ ಮಾದಮ್ಮರವರ ಮರುನಾಮಕರಣದಿಂದ ಎಂ ಶಾಂತಾ ಅವರ ಸ್ಮರಣಾರ್ಥವಾಗಿ ಲೇಖಕ ಹಾಗೂ ಕವಿ ಆರ್ ರಂಗಸ್ವಾಮಿ ಶಾಂತ ಅವರು ತಮ್ಮ ಸ್ವಂತ ಹಣದಿಂದ ಈ ದೇವಾಲಯವನ್ನು ನಿರ್ಮಿಸಿದ್ದು, ಇದು ಮಾನವೀಯ ಮೌಲ್ಯಗಳ ಜೀವಂತ ಪ್ರತಿರೂಪವಾಗಿದೆ. ಎಂ ಮಾದಮ್ಮ ಅವರು ಬಡ ಕುಟುಂಬದಲ್ಲಿ ಜನಿಸಿ ಜೀವನದ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ಶಿಕ್ಷಣ ಇಲಾಖೆಯಲ್ಲಿ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ್ದರು. ಸೇವೆಗೆ ಸೇರಿದ ದಿನದಿಂದಲೇ ತಮ್ಮ ಸಂಬಳದ ಒಂದು ಭಾಗವನ್ನು ದೇವರ ಹಣವೆಂದು ಉಳಿತಾಯ ಮಾಡುತ್ತಿದ್ದು, ಅವರು ನಿವೃತ್ತಿಯಾದ ನಂತರ ಅದೇ ಹಣದಿಂದ ದೇವಾಲಯ ನಿರ್ಮಿಸುವ ಕನಸನ್ನು ಸಾಕಾರಗೊಳಿಸಿದ್ದರು. ತಾವು ಅಪಾರ ಭಕ್ತಿಯಿಂದ ಪೂಜಿಸುತ್ತಿದ್ದ ದೇವರ ಹೆಸರನ್ನೇ ದೇವಾಲಯಕ್ಕೆ ನಾಮಕರಣ ಮಾಡಿರುವ ರಂಗಸ್ವಾಮಿ ಶಾಂತ ಅವರು ದೇವರ ಕೃಪೆಯಿಂದ ತಮ್ಮ ಜೀವನದ ಸಂಕಷ್ಟಗಳನ್ನು ದಾಟಿದ ಅನುಭವದ ನೆನಪಿನಲ್ಲಿ ಇತರರು ಸಹ ಜೀವನದ ಕಷ್ಟಗಳಿಂದ ಮುಕ್ತಿ ಹೊಂದಲಿ ಎಂಬ ಸದಾಶಯದಿಂದ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ.
ಅವರು ನೋಡಿ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನ ನಿಮ್ಮ ಮುಂದೆ ಇಡಲು ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕಾಣುತ್ತಿರುವಂತಹ ಪ್ರತಿಮೆ ಆ, ಬಿಳಿಯ ಅಮೃತ ಶಿಲೆ ಪ್ರತಿಮೆ. ಇದು ಎರಡು ಅಡಿ ಎರಡೂವರೆ ಅಡಿ ಎತ್ತರವಿದ್ದು, ಇದನ್ನು ರಾಜಸ್ಥಾನದಲ್ಲಿ ಆರ್ಡರ್ ಕೊಟ್ಟು ಮಾಡಿಸಿ ಅದನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದೇವೆ. ಈ ಒಂದು ಕಾರ್ಯದಲ್ಲಿ ನಾವು ತೊಡಗಿಸಿಕೊಳ್ಬೇಕಂದ್ರೆ ಈ ಪ್ರತಿಮೆಯ ರೂಪದಲ್ಲಿರುವ ಇರುವಂತಹ ಶ್ರೀಮತಿ ಎಂ ಮಾದಮ್ಮರವರು ನಮ್ಮ ಕುಟುಂಬಕ್ಕೆ ಹಾಗೂ ಜನತೆಗೆ ಮತ್ತು ಸಾಮಾಜಿಕ ಸೇವೆಗೆ ಯಾವ ರೀತಿ ತೊಡಗಿಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ನೋಡಿ, ಈ ದೇವಸ್ಥಾನ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಇನ್ನೂರ ಆರು ವರ್ಷ ಆಗಿದೆ ಈಗ. ಆಗ್ಲಿಂದ ಪುರಾತನ ಕಾಲದಿಂದನೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಹಾಳಾಗಿ ಕೂತಿತ್ತು ದೇವಸ್ಥಾನ. ಅದನ್ನು ನಾವೇ ಸ್ವತಂತ್ರವಾಗಿ ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಬಂದು ಆದಷ್ಟು ರೆಡಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಹಿರಿಯ ಮುಜರಾಯಿ ಸಂಸ್ಥೆಗೆ ಸೇರಿದ್ದಾಗಿದೆ. ಈ ರಂಗಸ್ವಾಮಿಯವರು ಈಶ್ವರನ ದೇವಸ್ಥಾನ ಕಟ್ಟಿಸ್ತೀವಿ ಅಂತ ಬಂದರು. ಆಯಿತು, ಪೂಜೆಗೆ ತಾನೆ ಅಂತ ಕಟ್ಸ್ಕೊಟ್ಟಿದ್ದಾರೆ. ಆವಾಗಲಿಂದ ನಾವೇ ಎಲ್ಲನೂ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ನೀವು ಈಗ
ನಮ್ಮ ಕಾಲ ತಾತನ ಕಾಲದಿಂದನೂ ನಾವೇ ವಂಶ ಪರಂಪರೆ ಬಂದಿದ್ದು. ಮುಜರಾಯಿ ಎಪ್ಪತ್ತ್ ಮೂರರಲ್ಲಿ ಮುಜರಾಯಿನವರು ಇದರ ಆಸ್ತಿಯೆಲ್ಲನೂ ವಹಿಸ್ಕೊಂಡು ಪೂಜೆ ಹಕ್ಕು ಅಂತ ಕೊಟ್ಟಿದ್ದಾರೆ.
ಶ್ರೀ ಮಲೈ ಮಹದೇಶ್ವರ ಸ್ವಾಮಿ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಜೊತೆಗೆ ಈಶ್ವರಲಿಂಗ ಮತ್ತು ನಂದಿ ಸೇರಿ ಐದು ಗರ್ಭಗುಡಿಗಳನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪಿಸಲಾಗಿದ್ದು, ಈ ದೇವಾಲಯವು ಮೈಸೂರಿನ ಮಾನಂದವಾಡಿ ರಸ್ತೆಯಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಪಕ್ಕದಲ್ಲಿದೆ. ದುಃಖಕರ ಸಂಗತಿ ಎಂದರೆ ಈ ದೇವಾಲಯದ ಉದ್ಘಾಟನೆಯನ್ನು ನೋಡುವ ಭಾಗ್ಯ ಎಂ ಮಾದಮ್ಮರವರಿಗೆ ದೊರಕಲಿಲ್ಲ. ಅವರು ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದರು. ಹೃದಯ ಸ್ಪರ್ಶಿಯಾದ ಇನ್ನೊಂದು ಸಂಗತಿ ಎಂದರೆ ಇವರ ಮಗಳಿಗೆ ಮಗು ಜನಿಸಿದ ಕ್ಷಣದಲ್ಲೇ ಇವರಿಗೆ ಪ್ರಜ್ಞೆ ತಪ್ಪಿದ್ದು. ಒಂದು ಜೀವ ಅಗಲಿದ ಕ್ಷಣದಲ್ಲಿ ಮತ್ತೊಂದು ಜೀವ ಆಗಮಿಸಿರುವುದು ವಿಧಿಯ ವೈಚಿತ್ರ್ಯವೆಂದು ಕುಟುಂಬಸ್ಥರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇವರ ಅಂತ್ಯ ಸಂಸ್ಕಾರವು ಮಹಾಶಿವರಾತ್ರಿ ಹಬ್ಬದ ದಿನವಾದ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತರಂದು ನೆರವೇರಿತು. ಈ ದಿನಾಂಕದಲ್ಲೇ ಸೊನ್ನೆ ಮತ್ತು ಎರಡು ಅಂಕೆಗಳು ಮಾತ್ರ ಇರುವುದು ಸಹ ವಿಶೇಷ ಸಂಯೋಗವೆಂದು ಹಲವರು ಹೇಳುತ್ತಾರೆ.
ಸಿದರು. ಭಾಷ್ಯಂ ಸ್ವಾಮೀಜಿಯವರ ಶಿಷ್ಯರಾದ ಶೇಷಾದ್ರಿಯವರ ಸಮ್ಮುಖದಲ್ಲಿ ಈ ಕಾರ್ಯ ನೆರವೇರಿತು. ಈ ಕಾರ್ಯ ನೆರವೇರಿ ಒಂದು ವರ್ಷದ ಒಳಗೆ
ಪತ್ನಿಯ ಸ್ಮರಣಾರ್ಥವಾಗಿ ರಂಗಸ್ವಾಮಿ ಶಾಂತ ಅವರು ಎಂ ಮಾದಮ್ಮರವರ ವಿಗ್ರಹವನ್ನು ನಿರ್ಮಿಸಿ ತಾವು ವಾಸಿಸುವ ಮನೆಯ ಮೇಲ್ಭಾಗದಲ್ಲಿ ಒಂದು ಕೋಣೆಯನ್ನು ಮಂದಿರವನ್ನಾಗಿ ಪರಿವರ್ತಿಸಿ ಸ್ಥಾಪಿಸಿದ್ದಾರೆ. ಸದಾ ಜೊತೆಯಲ್ಲಿ ಇರಲಿ ಎಂಬ ಭಾವನಾತ್ಮಕ ಗೌರವವೂ ಇದಾಗಿದೆ. ಲೇಖಕ ಮತ್ತು ಕವಿ ಆಗಿರುವ ರಂಗಸ್ವಾಮಿ ಶಾಂತ ಅವರು ತಮ್ಮ ಕಾವ್ಯನಾಮದಲ್ಲಿ ಪತ್ನಿಯ ಹೆಸರನ್ನು ಸೇರಿಸಿಕೊಂಡು ಆರ್ ರಂಗಸ್ವಾಮಿ ಶಾಂತ ಎಂಬ ಹೆಸರಿನಿಂದ ಬರವಣಿಗೆ ಮಾಡುತ್ತಿದ್ದಾರೆ. ಅವರು ಪ್ರಕಟಿಸಿರುವ ಕಾವ್ಯ ಸುರಭಿ ಕವನ ಸಂಕಲನ ಹಾಗೂ ಕಾವೇರಿ ನದಿ ತೀರದ ಪ್ರಸಿದ್ಧ ಸ್ಥಳಗಳು ಎಂಬ ಎರಡು ಕೃತಿಗಳಲ್ಲೂ ಎಂ ಮಾದಮ್ಮ ಅವರ ಸೇವೆ ಹಾಗೂ ತಮ್ಮ ತಾಯಿ ನಿಂಗಮ್ಮ ಅವರನ್ನು ಭಾವಪೂರ್ಣವಾಗಿ ಸ್ಮರಿಸಿದ್ದಾರೆ. ಕಾವ್ಯ ಸುರಭಿಯಲ್ಲಿನ ಅಕ್ಕಿ ಆರಿಹೋಯಿತು ಎಂಬ ಕವನವು ಪತ್ನಿಗೆ ಸಲ್ಲಿಸಿದ ಹೃದಯಸ್ಪರ್ಶಿ ಶ್ರದ್ಧಾಂಜಲಿಯಾಗಿದೆ. ಕವನಗಳು ಮತ್ತು ಬರವಣಿಗೆ ಇವರ ಮೆಚ್ಚಿನ ಹವ್ಯಾಸಗಳಾಗಿದ್ದು, ಕನ್ನಡ ಭಾಷೆಯ ಮೇಲೆ ಅಪಾರ ಅಭಿಮಾನ ಹೊಂದಿರುವ ರಂಗಸ್ವಾಮಿ ಶಾಂತ ಅವರು ಮೃದು ಸ್ವಭಾವಿ ಹಾಗೂ ಪ್ರಚಾರದಿಂದ ದೂರವಿರುವ ವ್ಯಕ್ತಿತ್ವದವರು. ಆದರೆ ಅವರ ಬರವಣಿಗೆಯಲ್ಲಿ ದೈತ್ಯ ಶಕ್ತಿ ಅಡಗಿದ್ದು, ಸಾಹಿತ್ಯ ವಲಯದಲ್ಲಿ ಅವರು ವಿಶಿಷ್ಟ ಸ್ಥಾನ ಪಡೆದಿದ್ದಾರೆ. ಎಂ ಮಾದಮ್ಮರವರು ದೇಹಾತ್ಮಕವಾಗಿ ನಮ್ಮಿಂದ ಅಗಲಿದರೂ ಅವರು ಕಟ್ಟಿಸಿದ ದೇವಾಲಯ ಹಾಗೂ ಅವರ ಸ್ಮರಣಾರ್ಥವಾಗಿ ನಡೆದ ಸಾಹಿತ್ಯ ಸೇವೆಗಳು ಮುಂದಿನ ಪೀಳಿಗೆಗೆ ಪ್ರೇರಣೆಯ ದೀಪವಾಗಿ ಅಜರಾಮರವಾಗಿ ಉಳಿಯಲಿವೆ.
ಇವತ್ತಿನ ದಿನ ಅವರು ಸಾಯುವ ಸಂದರ್ಭದಲ್ಲಿ ನಿಜಕ್ಕೂ ನನ್ನ ಹಲವಾರು ಸಮಾಜದಲ್ಲಿ ನನ್ನನ್ನು ಗುರುತಿಸಿ ಒಳ್ಳೆಯ ವ್ಯಕ್ತಿ ಅಂತೇಳಿ ಕಂಡು ಬರುವಂತ ಸನ್ನಿವೇಶವನ್ನ ಎಂ ಮಾದಮ್ಮರವರು ಸೃಷ್ಟಿಸಿದರು. ಮಕ್ಕಳಿಗೂ ಅಷ್ಟೇ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಿಸಿ ಅವ್ರಿಗೆ ಒಳ್ಳೆಯ ಮನೆ ಮನೆ ಒಳ್ಳೆಯ ಹುಡುಗನ ಹುಡುಕಿ ಮದುವೆ ಮಾಡಿ ಅವರು ಸುಖವಾಗಿರುವಂತೆ ಎಲ್ಲರಿಗೂ ಒಂದು ದಾರಿ ತೋರಿಸಿದ್ದಾರೆ. ಹಾಗೆಯೇ ನಾವು ಇಲ್ಲಿ ಈ ಮನೆಯಲ್ಲಿ ನಮ್ಗೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟು ನಮ್ಗೆ ಅನುಕೂಲ ಮಾಡಿದ್ದಾರೆ. ಹಾಗಾಗಿ ನಾವು ಅವರು ಅಳಿದರೂ ನಮ್ಮಲ್ಲಿ ಅವರು ಶಾಶ್ವತವಾಗಿ ಉಳಿದಿದ್ದಾರೆ. ಶ್ರೀಮತಿ ಮಾದಮ್ಮರವರ ಕರ್ತವ್ಯ ನಿಷ್ಠೆಯಾಗಿ, ಸತ್ಯವಂತೆಯಾಗಿ, ಪ್ರಾಮಾಣಿಕಳಾಗಿ, ಸಮನಿರತಳಾಗಿ, ಅತೀಂದ್ರಿಯ ಶಕ್ತಿಯಾಗಿ, ತೇಜಸ್ಸು ತುಂಬಿದ ಮುಖದಲ್ಲಿ, ಕಾಂತಿಯ ತುಂಬಿದ ಕಣ್ಣಲ್ಲಿ, ಅಪರೂಪ ಸ್ವಭಾವದಲ್ಲಿ ಕಂಡು ಬರುತ್ತಿದ್ದದ್ದು ಒಂದು ವಿಶೇಷ. ಈ ಒಂದು ಮಾತುಗಳು ಹೇಳಲು ನನಗೆ ಇಷ್ಟ ಆಗ್ತಾ ಇದೆ. ಅದೇ ರೀತಿ ವಿದ್ಯೆ ಕಲಿಸಿದ ಗುರುವು ದೇವರಿಗೆ ಸಮಾನವಂತೆ. ಗುರುವೇ ದೇವರಿಗೆ ದೇವಾಲಯ ಕಟ್ಟಿಸಿರುವುದು ಒಂದು ಅಪರೂಪದ ಕಾರ್ಯವಾಗಿದೆ. ಈ ಕಾರ್ಯವನ್ನು ಶ್ರೀಮತಿ ಎಮ್ಮನ ಮಾದಮ್ಮರವರು ನೆರವೇರಿಸಿರುತ್ತಾರೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ವಿನಂತಿಸುತ್ತೇನೆ. ಧನ್ಯವಾದಗಳು.